ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಅಷ್ಟ ದಿಗ್ಬಂಧನ ವಶೀಕರಣ ತಂತ್ರ ವೀಕ್ಷಕರೇ. ಅಷ್ಟ ಅಂದರೆ ವೀಕ್ಷಕರೇ ಎಂಟು ದಿಕ್ಕಿನಿಂದ ನಿಮ್ಮ ಪ್ರೀತಿಗೆ ಹಾಗೂ ನೀವು ಇಷ್ಟಪಟ್ಟಂಥ ಸ್ತ್ರೀಗೆ ಯಾವುದೇ ಒಂದು ತೊಂದರೆ ತಕಾರು ಆಗಬಾರ್ದು ವೀಕ್ಷಕರೇ. ಅದಕ್ಕೆ ಎಂಟಿಗೆ ಅಷ್ಟ ಅಂತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮನ್ನು ಮೋಸ ಮಾಡಿ ದೂರ ಮಾಡಿದ್ದಾರಾ, ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ನಿಮ್ಮಿಂದ ದೂರ ಆಗಿದ್ದಾರಾ, ಫೋನ್ ಮಾಡ್ತಾ ಇಲ್ಲ, ಫೋನ್ ನಂಬರ್ ಬ್ಲಾಕ್ ಹಾಕಿದ್ದಾರೆ ವೀಕ್ಷಕರೇ, ನಾನು ಹೇಳೋ ಸಣ್ಣ ಕೆಲಸ ಮಾಡ್ತಿದ್ದೆ ವೀಕ್ಷಕರೇ, ಕೇವಲ 24 ಗಂಟೆಯಲ್ಲಿ ನಿಮ್ಮ ಸ್ತ್ರೀ ಅಥವಾ ಪುರುಷ ನಿಮ್ಮೊಂದಿಗೆ ಇರ್ತಾರೆ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ತಾಮ್ರದ ಹಾಳೆ ತಗೊಳ್ಳಿ, ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ತಾಮ್ರದ ಹಾಳೆ ತಗೊಳ್ಳಿ. ಹೌದಾ? ಆ ಹಾಳೆ, ಹಾಳೆ ಮೇಲೆ ಏನಿದೆ? ಬಿಳಿ ದಾರ ಇದೆ. ಬಿಳಿ ದಾರ ಮತ್ತು ತಾಮ್ರದ ಹಾಳೆ ಅಷ್ಟೇ ಕಾಣ್ತಿದೆ ನಿಮಗೆ, ಒಳಗಡೆ ಏನಿದೆ ಅಂತ ನಿಮ್ಗೆ ಕಾಣ್ತಿದಲ್ಲ. ಹೌದಾ? ಏನಿದೆ ಅಂತ ನಾನು ಹೇಳ್ತೀನಿ ವೀಕ್ಷಕರೇ. ಒಳಗಡೆ ವೀಕ್ಷಕರೇ ಹೇಳ ಏನಿದೆ ಅಂತ, ಒಂದು ಅಡಿಕೆ, ತಿನ್ನುವ ಅಡಿಕೆ, ಹೌದಾ? ತಿನ್ನುವ ಅಡಿಕೆ, ಸ್ವಲ್ಪ ಕುಂಕುಮ ಮತ್ತು ಅರಿಶಿನ ವೀಕ್ಷಕರೇ. ಒಳಗಡೆ ಇರೋದು ಏನು? ಅಡಿಕೆ ಮತ್ತು ಕುಂಕುಮ ಮತ್ತು ಅರಿಶಿನ ಇರೋದು. ಒಳಗಡೆ ಕುಂಕುಮ ಮತ್ತು ಅರಿಶಿನ ಹಾಕಬೇಕು ಅಡಿಕೆ. ಹೌದಾ? ಹಾಕ್ಬಿಟ್ಟು ಅದರ ಮೇಲೆ ಇವರೊಂದು ತಾಮ್ರದ ಹಾಳೆಯನ್ನು ಕಟ್ಟಬೇಕು. ಹಾಳೆಯನ್ನು ಮಡಚಿಬಿಟ್ಟು ಅದರ ಮೇಲೆ ಬಿಳಿ ದಾರನ ಕಟ್ಟಬೇಕು. ಕಟ್ಟಿಬಿಟ್ಟು ನೀವು ರಾತ್ರಿ ಮಲಗುವಾಗ ಆ ಒಂದು ತಾಮ್ರದ ಹಾಳೆಯನ್ನು ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಬೇಕು ವೀಕ್ಷಕರೇ. ಹೌದಾ? ಮಲಗಿದ ತಕ್ಷಣವೇ, ಬೆಳಗ್ಗೆ ಎದ್ದ ತಕ್ಷಣ ವೀಕ್ಷಕ, ನೀವು ಇವಾಗ ಮಲಗ್ತೀರಾ ಎಷ್ಟು ಗಂಟೆ? ಒಂದು 10:30 ಆಗಿರ್ಬೋದು, 10 ಗಂಟೆ ಎಕ್ಸಾಂಪಲ್. ಬೆಳಗ್ಗೆ ಏಳೋದು 6 ಗಂಟೆ ಅಥವಾ 6:30, 7 ಗಂಟೆ ತಗೊಳ್ಳಿ. ಹೌದಾ? 7 ಗಂಟೆ ಎದ್ದ ತಕ್ಷಣವೇ ಅದೊಂದು ಏನಿದೆ ಹಾಳೆ, ತಾಮ್ರದ ಹಾಳೆ ನಿಮ್ಮ ಮನೆ ದೇವರ ಮುಂದೆಗಡೆ ಇಡಬೇಕು. ಇಟ್ಟುಬಿಟ್ಟು ಸ್ನಾನ ಮಾಡಿಬಿಟ್ಟು ಬನ್ನಿ ವೀಕ್ಷಕರೇ, ಸಾಕು. ಆ ಒಂದು ಹಾಳೆಯನ್ನು ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರ ಮನೆ ಮೇಲೆ ಎಸೆಬೇಕು, ಎಸೆದು ವೀಕ್ಷಕರೇ, ಸಾಕು. ಕೇವಲ 24 ಗಂಟೆಯಲ್ಲಿ ಅವರು ನಿಮಗೆ ವಶೀಕರಣ ಆಗ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಮಾಡ್ಬೇಕಂದ್ರೆ ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ. ಹೇಳಿದಲ್ಲ, ಬೆಳಗಿನ ಜಾವ ಅಂತ ಜಾಗ ಮಾಡಿಬಿಟ್ಟು ಅವ್ರ ಮನೆ ಮುಂದೆ ಅದೊಂದು ಎಸೆದು ಸಾಕು. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಆರ್ಥಿಕ ಸಮಸ್ಯೆ, ಅತ್ಯಾಶ್ರಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಮಕ್ಕಳ ಮತ್ತೆ ಕೇಳಿದರೆ, ಆರೋಗ್ಯದಲ್ಲಿ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.